ನಿನ್ನ ಆಟ ಸೂಪರ್, ನಿನ್ನ ಮಾತು ಸೂಪರ್, ನೀ ಮಾಡೋ ಡವ್ ಸೂಪರ್.
ಎಸ್, Hanumanta ಅವರು ಇದೊಂದು ಕರೆಕ್ಟಾಗಿ ಹೇಳಿದ್ರು. ಏನಂದ್ರೆ ನಿನ್ನ ಡವ್ ಸೂಪರ್ ಅಂತ ಹೇಳಿದ್ರು. ಯಾರಿಗೆ? ಈ ಭವ್ಯಗೌಡಳಿಗೆ. ಇದೆಲ್ಲವೂ ಯಾಕೆ ಬಂತು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಆ್ಯಕ್ಚುಲಿ ಬಿಗ್ ಬಾಸ್ ಅವರು ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಏನು ಅಂತಂದರೆ, ಈ ಕೊನೆ ಗಳಿಗೆಯಲ್ಲಿ ಆ್ಯಕ್ಚುಲಿ ನೀವು ಲೆಟ್ರನ್ನು ಬರಿಬೇಕು. ಒಳಗಡೆ ಇರತಕ್ಕಂಥವ್ರಿಗೆ ಅವರ ಬಗ್ಗೆ ಪಾಸಿಟಿವೋ ನೆಗೆಟಿವೋ ಏನೋ ಒಂದು ಲೆಟ್ರನ್ನು ಬರಿಬೇಕು. ಆದರೆ ಯಾರು ಬರೆದ್ರು ಅಂತ ಹೆಸರನ್ನು ಬರೆದಿರಬಾರ್ದು, ಕಂಡಿಡಿಬೇಕು. ಕಂಡುಹಿಡಿದು ಕೂಗಿದಾಗ ಆ ಲೆಟ್ರನ್ನು ಓ ಆ ಲೆಟ್ರನ್ನು ಓದಬೇಕು ಅನ್ನುವಂಥ ಒಂದು ಚಟುವಟಿಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇಲ್ಲಿ ಇದೇ ಆಗಿರ್ತಕ್ಕಂಥದ್ದು. Hanumanta ಅವರು ಈ ಲೆಟ್ರನ್ನು ಭವ್ಯಗೌಡಳಿಗೆ ಬರೆದಿರ್ತಾರೆ. ಎಸ್, ಗುರ್ತಿಡಿದು ಬಿಡ್ತಾಳೆ ಭವ್ಯ ಭವ್ಯಗೌಡ, Hanumanta ನಿಂದೆ ಲೆಟ್ರ್ ಬಂದು ಓದು ಅಂದಾಗ ಆ್ಯಕ್ಚುಲಿ Hanumanta ಅವರು ಬಂದು ಓದ್ತಾರೆ. ನೋಡಿ, ಆ ಲೆಟ್ರಲ್ಲಿ ಯಾ ಏನು ಬರೆದಿದ್ದಾರೆ ನಮ್ಮ Hanumanta ಅವರು ಅಂತ. ಏನಂತ, ನಿನ್ನ ಮಾತು ಸೂಪರ್, ನಿನ್ನ ನೋಟ ಸೂಪರ್, ನಿನ್ನ ಡ್ಯಾನ್ಸ್ ಸೂಪರ್, ನಿನ್ನ ಡವ್ವು ಸೂಪರ್ ಅಂತ ಅಂದಾಗ ಆ್ಯಕ್ಚುಲಿ ಆಕೆ ನೋಡಿ ಬೇಜಾರಾಗಬೇಕು. ಆಕೆ ಏನೋ ಒಂಥರ ಕೇಕೆ ಹಾಕ್ಕೊಂಡು ಅಲ್ಲೂ ಕೂಡ ಕಿಂಡಲ್ ಮಾಡುವಂಥ ಒಂದು ಒಂದು ಮನೋಭಾವ ಅಂತ ಹೇಳ್ಬೋದು ಈಕೆದು. ಈಕೆ ಹೆಂಗೆಂದರೆ ಆ್ಯಕ್ಚುಲಿ ತುಂಬ ಜನ ಕನೆಕ್ಟ್ ಆಗಲ್ಲ ಈ ಭವ್ಯಗೌಡ. ಏನು ಅಂದರೆ ತಾನು ಗೆಲ್ಲಬೇಕು, ತಾನು ತಿನ್ನಬೇಕು, ತಾನೊಂದು ಸಂಪಾದನೆ ಮಾಡಬೇಕು, ತನ್ನ ಸ್ವಾರ್ಥ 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 ಸ್ವಾರ್ಥ. ಹಾಗಾಗಿ ಈ ಇವಳನ್ನ ನೋಡಿದಾಗ ಈ ಹೊರಗಡೆ ಜನಕ್ಕೆ ಅಥವಾ ನಮ್ಮಂಥವ್ರಿಗೆ ಏನಂತ ಅಂತ ಅನಿಸುತ್ತೆ ಅಂದರೆ, ಈ ಇವ್ರ ಜೊತೆ ಎಲ್ಲ ನಾವು ಮಾತಾಡೋಕ್ಕಾಗಲ್ಲ, ಏನೋ ಅವ್ರ ಮುಖ ನೋಡಿದ್ರೆ ಏನೋ ಒಂಥರ ಕಿರಿಕಿರಿ ಥರ, ಏನೋ ಅತೃಪ್ತ ಭಾವನೆ ಅವರಲ್ಲಿ ಕಾಡ್ತಾ ಇರುತ್ತೆ. ಇಂಥ ಭವ್ಯಗೌಡ ಅವಳ ಇವರಂಥವ್ರ ಜೊತೆಲಿ ಆ್ಯಕ್ಚುಲಿ ಬೆರೆಯೋಕೆ ಹಿಂಸೆ ಅಂತ ಅನಿಸುತ್ತೆ, ತುಂಬ ಜನಕ್ಕೆ ಹಿಂಸೆ ಅಂತ ಅನಿಸುತ್ತೆ. ಎಸ್, ಯಾಕೆಂದರೆ ಯಾವಾಗ್ಲೂ ಬೇರೆಯವ್ರ ಕಾಲು ಎಳೆಯೋದು, ಅವ್ರನ್ನ ಕಿಂಡಲ್ ಮಾಡೋದು, ಅವ್ರನ್ನ ಬಯಲಿಗೆಳೆಯೋದು, ಇವರು ಇವ್ರ ಸ್ವಾರ್ಥನ ಸಾಧಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದ ಒಂದು ಕ್ಯಾರೆಕ್ಟರ್ ಅಲ್ವಾ. ಈ ರೀತಿ ಒಂಥರ ಈ ರೀತಿ ಕ್ಯಾರೆಕ್ಟರ್ಗಳು ತುಂಬ ಒಂಥರ ಇರ್ಸು ಮುರ್ಸು ತಂದ್ಬಿಡ್ತದೆ ಆ ರೀತಿಯಾದ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಇಲ್ಲಿ ಮತ್ತೆ ಇದಾದಮೇಲೆ ಕೇಳ್ತಾಳೆ ಭವ್ಯಗೌಡ, ಕೇಳ್ತಾಳೆ, Hanumanta ನಾನು ಏನಪ್ಪ ಡವ್ ಮಾಡಿದೆ ಅಂತ ಆ್ಯಕ್ಚುಲಿ ಈ ಭವ್ಯಗೌಡ ಕೇಳಿದ್ರೆ ನಮ್ಮ Hanumanta ಅವರು ತುಂಬ ಚೆನ್ನಾಗಿ ಅಲ್ಲೂ ಒಂಥರ ಏನೋ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ, ಈಗ ನೀನೇನು ಮಾಡ್ತಾ ಇದೀಯ ಇದು ಡವ್ವೆ ಅಂತ ಹೇಳ್ತಾರೆ. ಅದು ಸತ್ಯ. ಏನು ಚೈಲ್ಡ್ ಚೈಲ್ಡಾಗಿ ಆಡ್ತಾಳೆ ಈಕೆ, ಚೈಲ್ಡ್ ಚೈಲ್ಡಾಗಿ ಆಡ್ತಾನೆ ಎಲ್ಲವನ್ನು ಗೆದ್ದು ಬಿಡ್ತೀನಿ ಅನ್ನೋ ಒಂದು ಒಂದು ಅನ್ನೋ ಒಂದು ಮನೋಭಾವನೆ. ಹಂಗಾಗಿ ಅದು ಒಂಥರ ಡವ್ ಥರ ಕಾಣಿಸುತ್ತೆ. ಎಲ್ಲೋ ಒಂದು ಆತ್ಮ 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 ಪರಿಪಕ್ವತೆ ಅಂತಾರಲ್ವ, ಅದು ಕಾಣಿಸಲ್ಲ. ಹಾಗಾಗಿ ಹನುಮಂತವರು ನಿಜವಾಗ್ಲೂ ಸರಿಯಾಗಿ ಮುಖಕ್ಕೆ ಹೊಡೆದಂಗೆ ಈಕೆಗೆ ಸರಿಯಾಗಿ ಹೇಳ್ತಾರೆ ಅಂತ ಹೇಳ್ಬೋದು. ಇದಾದ್ಮೇಲೆ ಆ್ಯಕ್ಚುಲಿ ಬಗ್ಗಿ ಬಗ್ಗಿ ಆ ಹನುಮಂತು ಮುಖವನ್ನು ನೋಡ್ತಾ ಹನುಮಂತು ಹನುಮಂತು ಅಂತ ಆ್ಯಕ್ಚುಲಿ ಆತನಿಗೆ ಕನೆಕ್ಟ್ ಆಗುವಂಥ ಒಂದು ಪ್ರಯತ್ನವನ್ನು ಕೂಡ ಈಕೆ ಮಾಡ್ತಾಳೆ. ಆದರೆ ಹನುಮಂತುಗೆ ಚೆನ್ನಾಗಿ ಗೊತ್ತು ಈಕೆ ಯಾವ ಮಟ್ಟಿಗೆ ಡೇಂಜರು, ಈಕೆಯನ್ನು ಹತ್ತಿರಕ್ಕೆ ಸೇರಿಸ್ಕೊಳ್ಳೋಕ್ಕಾಗೋಗಿಲ್ಲ, ಈಕೆನ ಎಲ್ಲಿಡಬೇಕೋ ಅಲ್ಲಿಟ್ಟು ತನ್ನ ಆಟವನ್ನು ತಾನು ಆಡಿ ಗೆಲ್ಲೋದನ್ನು ಗೆಲ್ಲಬೇಕು ಅನ್ನೋದು ಹನುಮಂತದು. ನಿಮಗೆಲ್ಲ ಏನನ್ನಿಸ್ತು ಕಮೆಂಟ್ ಮಾಡಿ.